ಲಕ್ಷ್ಮಿ ಅಂತ, ಎರಡನೇದು ಶವ ಸಂಸ್ಕಾರ ಅಂತೇಳಿ, ಮೂರನೇದು ಇದು ಈಗ ಲಾಂಚ್ ಆಗ್ತದೆ ಎಸ್ ಕ್ವಶನ್ ಮಾರ್ಕ್ ಸೈಲೆನ್ಸ್ ಅಂತೇಳಿ. ಆ, ನನಗೆ ಇಲ್ಲಿ ನಿಂತಿರುವಂತ ಎಲ್ಲ ಕಲಾವಿದರು ನನಗೆ ಬ್ಯಾಕ್ ಬೋನ್ ಅಂತದ್ದು. ಪ್ರದೀಪ್ ಪೂಜಾರಿ ಅವರು, ಉಗ್ರಂ ಅವರು, ನಿಖಿತಾ ಸೊಕೈ ಅವರು, ಪ್ರೀತಿ ಅವರು, ಮೀರಾ, ವಿಂದ್ಯಾ ಇವರೆಲ್ಲರೂ ಕೂಡ ಬರ್ತಾ ಇದ್ದಾರೆ. ಮಾಧ್ಯಮ ತುಂಬಾ ಇಂಪಾರ್ಟೆಂಟ್. ಅದರಲ್ಲಿ ಯೂಟ್ಯೂಬರು ನಿಮ್ಮ ಒಂದು ರೀತಿ ನಮ್ಮ ಚಿತ್ರರಂಗದ ಸ್ಟಾರ್ಸ್ ಅಂತಾನೆ ಕರಿಬೋದು ಯೂಟ್ಯೂಬ್ಗಳೆಲ್ಲ, ಯೂಟ್ಯೂಬರ್ಸ್ ಎಲ್ಲಾನು. Thank you so much, ನೀವೆಲ್ಲರೂ ಕೂಡ ಬಂದಿದ್ದೀರಾ. ನಿಮ್ಮೆಲ್ಲರೂ ಕೂಡ ನಾನು welcome ಮಾಡ್ತೀನಿ. ಒಂದು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ನಮ್ಮದೇ ಆದಂಥ ಚಿಕ್ಕ ಕೊಡುಗೆಗಳು ಮಾಡ್ತಾ ಇದ್ದೀನಿ. ನಮಗೆ ಸಪೋರ್ಟ್ ನನ್ನ ಮೂವಿಲಿ ಈಗ ಪ್ರೆಸ್ ಮೀಟಲ್ಲಿ ಕೂಡ ಹೇಳ್ತೀನಿ, ಎಲ್ಲ ಮೂವಿ ಎಲ್ಲ ಏನ್ ಟೆಕ್ನಿಷಿಯನ್ ಏನಿದ್ದಾರೆ ಎಲ್ಲ ಟೆಕ್ನಿಷಿಯನ್ ಪ್ರತಿಯೊಬ್ಬರು ಹೆಸರು ಕೂಡ ಎಸ್ ಇಂದ ಸ್ಟಾರ್ಟ್ ಆಗುತ್ತೆ. ಒಂದು ಇಂಪಾರ್ಟೆಂಟು because of ಎಲ್ಲ ಎಸ್ ಕ್ವಶನ್ ಮಾರ್ಕ್ ಅನ್ನೋದು ಅದು ಕೂಡ ಅಡಾಪ್ಟ್ ಆಗುತ್ತೆ. ಕೆಲವರು ಎಕ್ಸ್ ಸೆನ್ಸರ್ಲೆಸ್ ಎಲ್ಲ ಬೇರೆ ಇದೆ, ಸೈಲೆನ್ಸ್ ಅನ್ನೋ ತಕ್ಕನಾಗಿ ಕೂಡ ಮೂವಿ ಕಂಟೆಂಟ್ ಇದೆ. ಅದ್ಭುತವಾಗಿ ನಾನು ಏನ್ ಎಕ್ಸ್ಪೆಕ್ಟ್ ಮಾಡಿದ್ದು ಅದಕ್ಕಿಂತ ಅದ್ಭುತವಾಗಿ ಎಲ್ಲ ರೆಡಿ ಇದೆ. ನೆಕ್ಸ್ಟ್ ಕೂಡ ನೆಕ್ಸ್ಟ್ ಪ್ಲಾನಿಂಗು ಕೂಡ ಇದೆ, ರಿಲೀಸ್ಗೆ ಪ್ಲಾನಿಂಗ್ ಇದೆ. ಮೊದಲನೇ ಸಾರಿ ಒಂದು ಕನ್ನಡ ಕರುನಾಡ ಚಿತ್ರ ರಸಿಕರಿಗೆ ತೋರಿಸ್ತಾ ಇದೀವಿ. ಏನೋ ಒಳ್ಳೆ ಗುಡ್ ಕಂಟೆಂಟ್ ಇದೆ. ಇದು ಟೀಸರ್ ಮುಖಾಂತರ ನೀವು ಇದು ಮಾಡೋದ. ಮತ್ತೆ ಸರ್ ದಯವಿಟ್ಟು ಟೀಸರ್ನ ಓಕೆ ಓಕೆ
Play play.
ಇಲ್ಲಿ ಸಿನಿಮಾ ರಂಗವನ್ನು ಬಹಳ ಪ್ರೀತಿಸ್ತಾರೆ. ಕೂತ್ಕೊಂಡು desk work is most important. ನಿರ್ಮಾಪಕರ ಅನ್ನದಾತರು ಅಂತ ಹೇಳ್ತೀವಿ. ಅನ್ನದಾತರು ಉಳಿಬೇಕಾದ್ರೆ ನಾವು ನಮ್ಮ ಕೈಲಾದ ಶ್ರದ್ಧಾ ಭಕ್ತಿಯಿಂದ ತಾದಾತ್ಮತೆಯಿಂದ ಕೆಲಸವನ್ನ ಮಾಡಬೇಕು. ಆಗ ಚಿತ್ರ ಗೆಲ್ಲುತ್ತೆ. ಈಶಗೂ ಮಿತ್ರರಿಗೂ ನಮ್ಮ ಟೆನ್ನಿಸ್ಗೂ ಪ್ರತಿಯೊಬ್ಬರಿಗೂ ನಮ್ಮ ಆ, ಕೌಶಿಕ್ ಅವ್ರ ಬಗ್ಗೆ ಹೇಳೋದಕ್ಕೆ ತುಂಬಾ ವಿಚಾರಗಳಿದೆ. ಯಾಕೆಂದ್ರೆ ನಾವು.
ದಯವಿಟ್ಟು ಕನ್ನಡದ ಕಣ್ಮಣಿಗಳಾದಂತ ರಮಣದವ್ರಿಗೆ ಕನ್ನಡ ಬಾವುಟದ ಮುಖಾಂತರ ಗೌರವ.
ಪ್ರೇರಣೆ ಬೆಳೆ ಹುಟ್ಟಿ ಹಾಕಿದ ಕನ್ನಡವಪ್ಪ, ಜಗದಲ್ಲಿ ತಾನು ಗಟ್ಟಿಯಾಗಿ ನಿಂತಿದೆಯಪ್ಪ ಅಂತ ಕನ್ನಡಿಗರು ನಾವಪ್ಪ.
ನಮ್ಮ ನಿಮ್ಮಗಳ ಪ್ರೋತ್ಸಾಹ ಅವ್ರಿಗಿರಲಿ. ಟೀಸರ್ ನಮ್ಮ ಸ್ವಾಮಿ ಡೈರೆಕ್ಷನ್ ಒಂದು ಅವರ ಒಂದು ಟೀಸರ್ ಇದ್ರಲ್ಲಿ ಚೆನ್ನಾಗಿ ಕಾಣ್ತಿದೆ. ಜೊತೆಗೆ ನಮ್ಮ ಮೋಹನ್ ಪೊಲೀಸ್ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಬೇರೆ ಮಾಡಿದ್ದಾರೆ. ಸೊ ಚೆನ್ನಾಗಿ ಕಾಣ್ತಾರೆ. ಆ, ಅವರ ಪರ್ಫಾರ್ಮೆನ್ಸು ಚೆನ್ನಾಗಿ ಮಾಡಲಿ, ಮುಂದೆ ಎಲ್ಲ ರೀತಿಲೂ ಅವರು ಬೆಳೀಲಿ ಅಂತ ಹೇಳ್ತಾ ನನ್ನ ಮಾತು. ಅವ್ರ ಮೇಲೆ ಡಿಪೆಂಡ್ ಆಗೋದು. ಅವ್ರು ಎಷ್ಟು ಹುಷಾರಾಗಿ ಎಲ್ಲ ಕರೆಕ್ಟಾಗಿ ತಿಳ್ಕೊಂಬಂದು ಸಿನಿಮಾ ರಿಲೀಸ್ ಮಾಡಿದ್ರೆ ಖಂಡಿತವಾಗ್ಲೂ ಸೋಲಿಲ್ಲ ಅಂತ ನನ್ನ ಪ್ರಕಾರ. ಅದನ್ನು ಹುಷಾರಾಗಿ ಮಾಡಿ ಅಷ್ಟೇ ನಾನು ಹೇಳೋದು.
ಅಷ್ಟೇ ಸೈಲೆಂಟ್ ಆಗಿ ಚೆನ್ನಾಗಿ ಪಿಕ್ಚರ್ ಓಡ್ಲಿ ಅಂತ ಹಾರೈಸ್ತಾ, ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಗಳು, ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಬದುಕೋದೇ ಹೊರತು ನಮ್ಮ ಸ್ಥಳೀಯ ಕಲಾವಿದರು ಬದುಕೋದು ಬಹಳ ಕಷ್ಟ ಇದೆ ಸರ್. ಈಗಾಗಲೇ ಎಲ್ಲ ಪುಟ್ಟ ನಿರ್ಮಾಪಕರು ನಮ್ಮಂತ ಚಿಕ್ಕ ಪುಟ್ಟ ಕಲಾವಿದರನ್ನ ಕರೆದು ಅವಕಾಶ ಕೊಡ್ತಿರೋದೊಂದು ಸಂತೋಷ. ಸೊ ಪ್ಯಾನ್ ಇಂಡಿಯಾ ಅವ್ರಿಗೆ ಮಾತ್ರ ಅನುಕೂಲ ಆಗುತ್ತೆ ಹೊರತು.
ನನ್ನ ಸಿನಿಮಾದ ನಾಯಕಿಯಾದಂತಹ ನಿಖಿತಾ ಅವರು ಈ ಸಿನಿಮಾದಲ್ಲಿ ನಾಯಕಿಯಾಗಿ ಮಾಡ್ತಾ ಇದ್ದಾರೆ. ಅವರು ಕೂಡ ಬಹಳ ಪ್ರತಿಭಾವಂತೆ. ನಾಗೇಂದ್ರ ಅರಸ್ ಸರ್ ಇದ್ದಾರೆ. ಎಲ್ಲರಿಗೂ ಅಷ್ಟೇ ಧನ್ಯವಾದಗಳು. ಬಂದ ಎಲ್ಲ ಸೈಲೆನ್ಸ್ಗೆ ಶುಭಾಶಯಗಳು. ಒಂದೊಳ್ಳೆಯ ಸಿನಿಮಾ ಮಾಡಿದ್ದಾರೆ ಅಂತ ನಾನು ಎಂಟೈರ್ ತಂಡಕ್ಕೆ ಆಶಿಸ್ತೀನಿ. ನಾಗೆ ಸೊ ನಿಖಿತಾ ಎಲ್ಲರಿಗೂ ಅಷ್ಟೇ, ಆ, ಕರಿಸುಬ್ಬು sir thank you. And ಅಂದ್ರೆ ಫೋರ್ ಕೆ ರೆಸೊಲ್ಯೂಷನ್ ಸಿನಿಮಾ ಸಿಗ್ತದೆ, ಇಲ್ಲಿ ಕತೆ ಸಿಗ್ತದೆ, ಹೀರೋಯಿನ್ ಸಿಗ್ತಾರೆ, ಆಕ್ಷನ್ ಸಿಗುತ್ತೆ, ಮಾಸ್ ಸಿಗುತ್ತೆ, ಎಲ್ಲ ಸಿಗುತ್ತೆ. ಅಲ್ಲಿ ಏನೂ ಸಿಗಲ್ಲ. ಆ, ಕನ್ನಡ ಸಿನಿಮಾಗಳನ್ನ ನೋಡಿ. ಆ, ಎರಡನೇದು ನಮ್ಮ ಆ, ಇತ್ತೀಚೆಗಷ್ಟೇ ಅಷ್ಟೇ ಕನ್ನಡ ಸಿನಿಮಾಸ್ನ ಥಿಯೇಟರ್ಲ್ಲೇ ನೋಡಿ. ಸೈಲೆನ್ಸ್ ತಂಡಕ್ಕೆ ಅಭಿನಂದನೆಗಳು. ಸ- ಎಂಡ್- ಎಲ್ಲರಿಗೂ ಅಭಿನಂದನೆಗಳು. ಟೀಸರ್ ಚೆನ್ನಾಗಿದೆ, ಒಳ್ಳೇದಾಗ್ಲಿ. ಆ, ಎಲ್ಲ ಮಿಸ್ ಮಾಡದೆ ಫಸ್ಟ್ ಟೀಸರ್ ಯೂಟ್ಯೂಬ್ ನೋಡಿ, ಥಿಯೇಟ್ರಲ್ಲಿ ಸಿನಿಮಾ ನೋಡಿ. Thank you.
Thank you, thank you so much Tennis Krishna sir.
ಟೀಮ್ಗೆ, ಒಳ್ಳೆ ಕತೆಗೆ, ತನ್ ತನ್ ತಂತ್ರಜ್ಞರಿಗೆ. ನನಗಲ್ಲಿ ಎರಡು ಸ್ಪೆಷಾಲಿಟಿ ಕಾಣಿಸೋದು, ಸ್ವಾಮಿ ನನ್ನ ಸಿನಿಮಾ ಡೈರೆಕ್ಟರ್, ಅವ್ರ ಬಗ್ಗೆ ನನಗೆ ವಿಶೇಷವಾದ ಅಕ್ಕರೆ ಇದೆ. ಅಂಡ್
ಟೀಸರ್ ತುಂಬಾ ಚೆನ್ನಾಗಿ ಬಂದಿದೆ. ಆಕ್ಚುಲಿ ಥಿಯೇಟರ್ಗೆ ಬನ್ನಿ ಬನ್ನಿ ಅಂತ ನೀವು ಕರೆಯೋದೇ ಬೇಡ, ಟೀಸರ್ ಕರಿತಾ ಇದೆ ಅನ್ಸುತ್ತೆ. ಹಾ, ಯಾಕಂದ್ರೆ ಅಷ್ಟು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಆರ್ಟಿಸ್ಟ್ಗಳೆಲ್ಲ ಚೆನ್ನಾಗಿದ್ದಾರೆ, ಎಲ್ಲ ಹೊಸೊಬ್ರು. ಸೊ ಹಾಗಾಗಿ ಈ ಚಿತ್ರಕ್ಕೆ ಒಳ್ಳೇದಾಗ್ಲಿ ಮೋಹನ್.
ನಮ್ಮ ಪ್ರಭಾಕರ್ ಸರ್ ಹೇಳಿದಾಗೆ ಸಿನಿಮಾ ಆಡಿಯನ್ಸ್ನ ಎಳ್ಕೊಂಬರೋದಕ್ಕೆ ಈ ಥರ ಸಿನಿಮಾಗಳಿಗೆ ಬರಬೇಕಾಗಿದೆ. ಹೆಚ್ಚಾಗಿ ಪಬ್ಲಿಸಿಟಿ ಚೆನ್ನಾಗಿ ಮಾಡಿ. ಹಾಗಾಗಿ ಜನ ಮನೋರಂಜನೆ ಅಂತಂದ್ರೆ ಸಿನಿಮಾನೇ ಇತ್ತು, ನಾಟಕ ಬಿಟ್ಟರೆ ಸಿನಿಮಾನೇ ಇತ್ತು. ಬಹಳ ಚೆನ್ನಾಗಿದೆ, ನಿಮಗೆ ಖಂಡಿತ ಶುಭವಾಗಲಿ. ಪ್ರಮೋಷನ್ ಮೇಲೆ ನಿಂತಿದೆ ಈ ಸಿನಿಮಾ, ಒಳ್ಳೇದಾಗಲಿ.
ಖಂಡಿತ ಖಂಡಿತ, thank you so much sir. ಹಾಗೆ.
ಹಳೆ ಬೇರು ಕೂಡಿರಲು ಮರಸೊಬಗು ಅಂತ. ಹಾಗೆ ಸೀನಿಯರ್ಸ್ ಅಂಡ್ ಜೂನಿಯರ್ಸ್ ಸೇರಿ ಇವತ್ತಿನ ಕಾರ್ಯಕ್ರಮ ಸಕ್ಸಸ್ಫುಲ್ ಮಾಡ್ತಿದ್ದಾರೆ. ಇನ್ನು ಚಿತ್ರದ ವಿಷಯಕ್ಕೆ ಬಂದರೆ, ನಾನು ಸ್ವಲ್ಪ ಸ್ವಾಮಿ ಬಗ್ಗೆ ಹೆಮ್ಮೆಯಿಂದ, ಫೋಟೋಗ್ರಾಫರ್, ಕ್ಯಾಮ್ರಾಮೆನ್ ಅವ್ರನ್ನ ಏನಂತ ಕರೀತೀರಾ, director, everything is P V R Swamy. Such a nice man. ಎಲ್ಲರ ಜೊತೆ ಹೊಂದ್ಕೋತಾರೆ, ಅವರವ್ರ ಅಗತ್ಯಕ್ಕೆ ತಕ್ಕಂಗೆ, ಆಸೆಗೆ ತಕ್ಕಂಗೆ ಕೆಲಸ ಮಾಡ್ತಾರೆ. ಸೊ ಅಂಥ ಬೇಕು. ಈ ಅವ್ರ ಹತ್ರ ಬಹುಮುಖ ಪ್ರತಿಭೆ ಅವರು. ನನ್ನ ನನ್ನ ಸಿನಿಮಾಗಳಿಗೊಂದು ಅಂಥವ್ರ ಚಿತ್ರರಂಗಕ್ಕೆ ಬೇಕು. I am so proud of you Swamy. Criminal lawyer ನಿಮಗೆ ಮತ್ತೆ ವೇದಿಕೆ ಮೇಲಿರೋ ಎಲ್ಲ ನನ್ನ ಸ್ನೇಹಿತರಿಗೆ, ಕಲಾವಿದರಿಗೆ ನನ್ನ ಧನ್ಯವಾದಗಳು. All the best for Sai.
ಅವ್ನು ಒಪ್ಪಿದ್ರೆ ಮಾತ್ರ ಒಬ್ಬ ನಿರ್ದೇಶಕ ಉಳಿತಾನೆ, ನಿರ್ಮಾಪಕ ಉಳಿತಾನೆ, ಇಡೀ ಚಿತ್ರರಂಗ ಉಳಿತದೆ. ಹಾಗಾಗಿ ನಾವು ಪ್ರೇಕ್ಷಕರಿಗೆ ಏನು ಬೇಕು ಅದನ್ನು ನಾವು ಕೊಡಬೇಕಷ್ಟೇ. ಹಾಗಾಗಿ ಪ್ರೇಕ್ಷಕರ ಹೊರತಾಗಿ ಸಿನಿಮಾ ಸಿನಿಮಾ ರಂಗ ಇಲ್ಲ. ದೇವರು ಅಂತ ಅದೇ ಅವ್ರು ಕರೀತಾ ಇದ್ದಿದ್ದು. ಪ್ರೇಕ್ಷಕರ ಅಷ್ಟು ಬೆಲೆ ಇದೆ. ಇವತ್ತು ನಾವು ನಿರ್ಮಾಪಕರು ಅಷ್ಟೇ, ನನ್ನ ಸಿನಿಮಾ ಗೆಲ್ಲಬೇಕು, ನನ್ನ ಸಿನಿಮಾ ಚೆನ್ನಾಗಿರ್ಬೇಕು ಅಂತ ಹಗಲು ರಾತ್ರಿ ಕಷ್ಟಪಡ್ತಾರೆ. ಮೊದಲೇ ಹೇಳ್ಬೇಕಾಗಿರೋದು ನಿಮ್ಮ ಮೀಡಿಯಾದವರಿಗೆ, ದಯವಿಟ್ಟು ನಿಮ್ಮಿಂದ ಅರ್ಧ ಚಿತ್ರರಂಗ ಉಳಿಬೇಕಾಗಿದೆ. ನೀವು ಎಷ್ಟು
ಇವತ್ತಿನ ಸಿನಿಮಾದ ಬಗ್ಗೆ ಹೇಳೋದಾದರೆ, ನಾನು ಪಿ we are ಸ್ವಾಮಿಯವರ ಅಭಿಮಾನಿ ಅಂತ ಹೇಳಬೇಕು. ಯಾಕೆ ನಾವು ಫಿಲ್ಮಲ್ಲಿ ಮಾಡೋಕ್ಕೆ ಒಂಥರ ಖುಷಿ. ಪಟಾಪಟ್ ನಿರ್ದೇಶಕರವರು ಪಟಾಪಟ್ ಸಿನಿಮಾ ಮಾಡ್ತಾರೆ, ಪಟಾಪಟ್ ಕೆಲಸ ಮಾಡ್ತಾರೆ, ಹಾಗೆ ಎಲ್ಲ ಆಟನೂ ಪಟಾಪಟ್ ಕೆಲಸನೂ ಕೂಡ ತಗೋತಾರೆ. ವ್ಯೂ ಹೆಂಗಿತ್ತು ಅಂತಂದರೆ, ಏನು ಫುಲ್ ಇದೆಯನ್ನೋ ಥಿಯೇಟ್ರಿಗೆ ಟಿಕೆಟೇ ಸಿಗಲ್ಲ ಅನ್ನೋ ಥರ ಇತ್ತು. ಚೆನ್ನಾಗಿತ್ತು, ನಿಜವಾಗ್ಲೂ ಚೆನ್ನಾಗಿತ್ತು. ನಾನಂತೂ ಸಿನಿಮಾ ಥಿಯೇಟ್ರ್ ಫಸ್ಟ್ ಡೇ ಹೋಗಿ ನೋಡ್ತೀನಿ. ನೀವು ಎಲ್ಲ ದಯವಿಟ್ಟು ಬನ್ನಿ ನೋಡಿ, ದಯವಿಟ್ಟು ಸಿನಿಮಾ ನೋಡಿ ಎನ್ಕರೇಜ್ ಮಾಡಿ. Thank you.
ಒಬ್ಬ ಎಜುಕೇಟ್ ಆಗಿರ್ಬೇಕು ಸಿನಿಮಾ ಮೇಕರ್, ಒಬ್ಬ ಡೈರೆಕ್ಟರ್ ಆಗ್ಲಿ ಎಜುಕೇಟ್ ಆಗಿರ್ಬೇಕು ಸಿನಿಮಾ ಮಾಡೋದ್ರಲ್ಲಿ, ಒಬ್ಬ ನಿರ್ಮಾಪಕನು ಕೂಡ ಎಜುಕೇಟ್ ಆಗ್ಬೇಕು. ಯಾಕಂದ್ರೆ ಸಮಾಧಾನ ಮಾಡಿ ಮಾಡಿದ್ವಿ ಅಂದ್ರೆ ಇಲ್ಲಿ ಎಜುಕೇಟ್ ಆಗೋದು ಮುಖ್ಯ. ಸಿನಿಮಾ ಮಾಡ್ಬೇಕು ಅನ್ನೋ ಉದ್ದೇಶದಲ್ಲಿ ಸಿನಿಮಾ ಮಾಡಿದ್ರೆ ಸ್ಟಾರ್ಸ್ಗಳು ನಿಜವಾಗ್ಲೂ ನಮ್ಮ ಕನ್ನಡ ಇಂಡಸ್ಟ್ರಿನೂ ಎಲ್ಲಾ ಇಂಡಸ್ಟ್ರಿಗಳಿಗಿನ್ನ ಆ ರೀತಿ ಇರುವಾಗ ಜನಕ್ಕೆ ನಾವು ಅದ್ರಿಗಿನ ಹೆಚ್ಚಾಗಿ ಕೊಡ್ಬೇಕು ಸಿನಿಮಾ ಮಾಡೋಣ. ಯಾಕಂದ್ರೆ ಎಲ್ಲರೂ ಒಳ್ಳೆ ಸಿನಿಮಾ ಮಾಡ್ಬೇಕು ಅಂತಾನೆ ಮಾಡ್ತಾರೆ, ಬಟ್ ಒಳ್ಳೆ ಸಿನಿಮಾ ಯಾವುದು ಅನ್ನೋದನ್ನ ತಿಳಿದಿರ್ಬೇಕಷ್ಟೇ. ಆ ತರ ಎಜುಕೇಟ್ ಆಗಿರ್ಬೇಕು ಡೈರೆಕ್ಟರ್ಸು, ಪ್ರೊಡ್ಯೂಸರ್ಸು. ಇಲ್ಲ ಈ ಸೈಲೆನ್ಸ್ ಸಿನಿಮಾ ಚೆನ್ನಾಗೇ ಮೂಡ್ ಬಂದಿದೆ ಅಂತ ನಾನು ಅನ್ಕೊಂತೀನಿ. ಒಳ್ಳೇದಾಗ್ಲಿ. ಆಮೇಲೆ ನಮ್ಮ ಮೋಹನ್ ಸರ್ ಅವರ ಚಿತ್ರದ ಮುಖಾಂತರ ಎಲ್ಲ ಬಂದಿರುವ ಪದಾಧಿಕಾರಿಗಳಿದ್ದಾರೆ, ಚೇಂಬರ್ ಪದಾಧಿಕಾರಿಗಳು. ಆಮೇಲೆ ನಮ್ಮ ನಾನಾ ಶೇಖು ಒಂದು ಕಡಿಮೆ ಮಾಡಿಸಿ, ಈಗ ಏನು ಈ ಮಾಲ್ಗಳಲ್ಲಿ ಒಂದು ಕಡಿಮೆ ಮಾಡಿ ಮಾಡಿದಾಗ ಆಬ್ವಿಯಸ್ಲಿ ಜನ ಥಿಯೇಟರ್ಗೆ ಬಂದೇ ಬರ್ತಾರೆ. ಆಗ ನಿಮ್ ಸಿನಿಮಾಗೂ ಹೆಲ್ಪ್ ಆಗುತ್ತೆ. ಎಲ್ಲಾರು ಇದೊಂದು ಪ್ರಯತ್ನ ಅಷ್ಟೇ, ಒಂದು ಪ್ರಯತ್ನ ಮಾಡೋಣ. ಪ್ರಯತ್ನ ಆಗಲ್ಲ.
ಮಾಡಿದ್ಯೋ ಏನೋ ಒಂದು ಕೊಟ್ಬಿಟ್ಟು ಹೊಂಟೋಗಪ್ಪ, ನೀ ಬರೋ ತನಕ ಅವ್ರು ಬಿಡಲ್ಲ, ನಿಂದೇ ಆಗ್ತಿರ್ತಾರೆ. ಫಸ್ಟ್ ನೀ ಬಂದು ಅದೇನೋ ಅಂತ ಒಂಚೂರು ಉತ್ತರ ಕೊಟ್ಬಿಟ್ಟು ಹೊಂಟೋಗ್ಬೇಕು ಅಂತ ಈ ಮೂಲಕ ಪ್ರಜ್ವಲ್ ಅವ್ರಿಗೆ ನಾವು ಮನವಿ ಮಾಡ್ಕೊತಾ ಇದ್ವಿ. ನೀ ಎಲ್ಲಿದ್ಯೋ ಬಂದ್ಬಿಡು ಗುರುವೆ, ಬ್ಲೂ ಕಾರ್ನರ್ ಆಗೈತೆ ಅದಾಗೈತೆ, ಫಸ್ಟ್ ಬಂದು ಉತ್ತರ ಕೊಟ್ಟು ಅಣ್ಣ. ರೇವಣ್ಣ ಅವ್ರಿಗೆ ನಾನು ಕೇಳ್ಕೊಳ್ಳೋದೇನಂದ್ರೆ, ನೀನ್ ಮಾಡಿದ್ಯಾ ಇಟ್ಟಿದ್ಯಾ ಅದೇನು ನಾ ಹೇಳಲ್ಲ, ಬಟ್ ನಿನಗೆ ತುಂಬಾ ತೊಂದರೆ ಆಯ್ತೈತೆ ಕಪ್ಪ. ನೀನ್ ಬಂದ್ ಬರೋ ತನಕ ಏನ್ ಗೊತ್ತಾ, ನಿಂದೇ ನ್ಯೂಸ್ ಹೊಡಿತಂದ್ಬಿಡು, ಬಂದ್ಬಿಟ್ಟು ಫಸ್ಟ್ ಉತ್ತರ ಕೊಟ್ಬಿಡು. ಒಂದ್ಸಲ ಉತ್ತರ ಕೊಟ್ಟು ಎಲ್ಲಾರು ಹೊಂಟೋಗ್ರು, ದೇವ್ರು ಸತ್ಯವಾಗ್ಲೂ ನಿನ್ ವಿಚಾರಕ್ಕೆ ಬರಕಿಲ್ಲ ನಾವು. ನೀ ಫಸ್ಟ್ ಬಂದು ಉತ್ತರ ಕೊಟ್ರು, ನಾನು ಪ್ರಮೋಷನ್ಗಿಂತ ನೀನ್ ಫಸ್ಟ್ ಬಂದು ಉತ್ತರ ಕೊಡು ಪ್ರಜ್ವಲ್, ನೀ ಬಂದು ಉತ್ತರ ಕೊಟ್ರೆ ಇದೆಲ್ಲ ಸಾಲ್ವ್ ಐತೆ. ಯಾಕೆ ಪ್ರಜ್ವಲ್ಲು, thank you.
ಹಾಗಾಗಿ ಈ ಮೂಲಕ ನಾನು ಅವ್ರಿಗೆ ಅಭಿನಂದನೆ ತಿಳಿಸ್ತೀನಿ. ಮತ್ತು ಈ ಸಿನಿಮಾಗೆ ಇವತ್ತೇನು ಎಲ್ಲರೂ ತುಂಬಾ ಜನ ಮಾತಾಡಿದಾರಲ್ಲ ಸರ್, ಆ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಬಿಗ್ ಸ್ಕ್ರೀನ್ ಅಲ್ಲಿ ಸಿನಿಮಾ ನೋಡೋ ಥರ ಆಗ್ಲಿ. ಲಕ್ಷ್ಮಿ ಹೋಗಿದ್ವಿ ಸರ್.
ಅಂದರೆ ಎಲ್ಲ ಥರದ್ದು ಇದೆ. ಹದಿನಾರಿಂದ ಅರವತ್ತು ವರ್ಷದವರೆಗೂ ನೋಡಬೇಕಾದ ಎಲ್ಲ ಥರದ್ದು ಜನ ನೋಡ್ಬೋದು. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನನ್ನ ಟೆಕ್ನಿಷಿಯನ್ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಆ ಪ್ರೊಡ್ಯೂಸರ್ ಸರ್ ಮೋಹನ್ ಸರ್ ಬಗ್ಗೆ ತುಂಬ ಹೇಳಬೇಕು. ಅವರು ಪ್ರತಿ ಅಕ್ಷರದಿಂದ ಹಿಡಿದು ಪ್ರತಿ ಎಂಡ್ವರೆಗೂ ತುಂಬ ಜೊತೆ ಕೈಜೋಡಿಸಿದ್ರು. ತುಂಬ ಕ್ರಿಯೇಟಿವ್, ಚೆನ್ನಾಗಿ ಅವ್ರ ಐಡಿಯಾಸ್ ಇದೆ, ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಯಾವುದೇ ಟೆಕ್ನಿಷಿಯನ್ಗಾಗಲಿ ತುಂಬ ಸಪೋರ್ಟ್ ಮಾಡ್ತಾರೆ. ಆಮೇಲೆ ಕಾಮಿಡಿ ಇದೆ, ಪ್ರತಿಯೊಂದು ಇದೆ ಸಿನಿಮಾದಲ್ಲಿ. Thank you. ಎರಡನೇ ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಶೂಟಿಂಗು ಬೆಂಗಳೂರು, ಕುಂದಾಪುರ ಶೂಟಿಂಗ್ ಆಗಿದೆ. ಆಮೇಲೆ ಸುಸ್ಮಿತಾ ಸುಸ್ಮಿತಾ ಗೌಡ ಇದ್ದಾರೆ, ಮೀರಾ ಮೀರಾ ಗೌಡ ಇದ್ದಾರೆ, ವಿಂದ್ಯಾ ಇದ್ದಾರೆ, ಪ್ರೀತಿ ಇದ್ದಾರೆ, ಸದಾನಂದ ಗೌಡರು ಸದಾನಂದ ಇದ್ದಾರೆ, ಸತೀ ರಮೇಶ್ ಸೈ ಇದ್ದಾರೆ, ಆಮೇಲೆ ಸತೀಶ್ ಗೌಡ ಇದ್ದಾರೆ, ಮಂಜುನಾಥ್ ಮೀನಾಥ್, ಮಂಗಳೂರು ಮೀನನಾಥ್ ಇದ್ದಾರೆ.
ಕಾಮಿಡಿ ಕಿಲಾಡಿ ಸದಾನಂದ, ಮಂಗಳೂರು ಮಂಗಳೂರು ಮಂಗಳೂರು
ತುಂಬ ಜನ ಕಲಾವಿದರಿದ್ದಾರೆ. ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲ ಕಲಾವಿದರು.
ಟೆಕ್ನಿಷಿಯನ್ ಬಗ್ಗೆ ಹೇಳ್ಬಿಡಿ ಸರ್, ಯಾರು ಟೆಕ್
ಕಲಾವಿದರು ಸಂಕಲನ ಬಂದು ಸಂಜೀವ್ ರೆಡ್ಡಿ, ಡಿ ಎ ಎಲ್ಲ ಅವರೇ ಮಾಡಿದ್ದಾರೆ. ಪ ಮ್ಯೂಸಿಕ್ ಬಂದು ರಾಜ್ ಭಾಸ್ಕರು, ಡೈರೆಕ್ಷನ್ ಕ್ಯಾಮ್ರಾಮನ್ ನಾನೇ, ಪ್ರೊಡ್ಯೂಸರ್ ಮೋಹನ್ ಅವರು. ಸರ್, ಎರಡು ಹಾಡಿದೆ.
ಇದೆ. ಕ್ರೈಮ್ ಕ್ರೈಮ್ ಸಸ್ಪೆನ್ಸ್ ಥ್ರಿಲ್ಲರು, ಸ್ವಲ್ಪ ಹಾರರ್ ಕೂಡ ಮಿಕ್ಸ್ ಇದೆ, ಕಾಮಿಡಿ ಇದೆ, ಮತ್ತೆ ಸೆಂಟಿಮೆಂಟ್ ಇದೆ, ಮತ್ತೆ ಲವ್ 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 ಇದೆ. ಎಲ್ಲಾ ರೀತಿಯಲ್ಲೂ ಕೂಡ ಎಲ್ಲಾ ಬೇಸ್ ಇಟ್ಕೊಂಡೇ ಮಾಡಿರುವಂತದ್ದು. ಎರಡು ಗಂಟೆ ಮೂರು ನಿಮಿಷ ಡ್ಯೂರೇಷನ್ ಇದೆ. ಆ, ಮತ್ತೆ ಇಲ್ಲಿ ಹೇಳುವಾಗೆ ಸೀನಿಯರ್ ಆರ್ಟಿಸ್ಟ್ಗಳು ಕೂಡ ತುಂಬಾ ಜನ ಸೀನಿಯರ್ ಆರ್ಟಿಸ್ಟ್ಗಳು ಇದ್ದಾರೆ, ಮತ್ತೆ ಕಾಮಿಡಿ ಕಿಲಾಡಿಗಳು ಇದ್ದಾರೆ, ಆ, ಮ- ಮತ್ತೆ ಇವರು ಇದ್ದಾರೆ, ಆ, ಮಂಗಳೂರು ಮೀನಾಥ್ ಅಂತೇಳಿ ಪಂಚರಂಗಿ ಪಾಂಪಂ ಅವರು ಇದ್ದಾರೆ. ಇಂಪಾರ್ಟೆಂಟ್ ಆಗಿ ಆ, ಮತ್ತೆ ಉಗ್ರಂ ಪತಿ ಇದ್ದಾರೆ, ಉಗ್ರಂ ಪ್ರ- ಪ- ಉಗ್ರಂ ಮತ್ತೆ ಮಫ್ತಿ ಮಾಡಿರುವಂತ ಪ್ರತಿಭೆ ಇದ್ದಾರೆ, ಕಂಪ್ಲೀಟ್ ಮಾಡ್ಕೊಟ್ಟಿದ್ದಾರೆ. ಅದ್ಭುತ ನಟಿ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಆ ಪ್ರತಿಭಾ ಅಂತ ನಟಿಯಾದಂತ ನಿಖಿತಾ ಸ್ವಾಮಿ ಅವರು, ಮತ್ತೆ ನ- ನಮ್ಮ ಮೀರಾ ಅವರು, ಆ, ವಿಂದ್ಯಾ ಅವರು, ಪ್ರೀತಿ ಅವರು, ಆ, ಮತ್ತೆ ಆ, ಹೇಮಂತು, ಆ, ಸತೀಶ್ ಗೌಡ್ರು, ಮತ್ತೆ ಎಲ್ಲ ಯಾರ್ಯಾರು ಆರ್ಟಿಸ್ಟ್ಗಳು ಇದ್ದಾರೆ ಎಲ್ಲಾರು ಕೂಡ ನನಗೆ ಒಳ್ಳೆ ಬ್ಯಾಕ್ ಬೋನ್ ವೃತ್ತಿ ಟೀಮ್ ಒಂದೇ ಕುಟುಂಬದ ತರ ಮಾಡೋ ಮಾಡ್ಕೊಟ್ರು. ನಾ ಸೆನ್ಸರ್ ಕೂಡ ಆಗಿದೆ. ನೆಕ್ಸ್ಟ್ ಮಂತ್ ಅಲ್ಲಿ ಜೂನ್ ಅಲ್ಲಿ ಆ, ಸ- ಎಲ್ಲ ರಿಸಲ್ಟ್ ಎಲ್ಲ ನೋಡ್ಕೊಂಡಾದ್ಮೇಲೆ ನಾನು ನಮ್ಮ ಮೂವಿದ ರಿಸಲ್ಟ್ ಎಲ್ಲ ಬಿಡು, ಮೂವಿದು ರಿಲೀಸ್ ಎಲ್ಲ ಮಾಡ್ಬೇಕು ಅನ್ಕೊಂಡಿದ್ದೀನಿ. ನಿಮ್ಮಲ್ಲಿ ಲೈಫ್ ನ ಎಂಜಾಯ್ ಮಾಡಕ್ ಹೋದ್ರೆ ಲೈಫ್ ಯಾವ ತರ ಶಾರ್ಟ್ ಆಗುತ್ತೆ, ಹಂಗ ಊಟಕ್ಕೆ ಉಪ್ಪುಕಾಯಿ ತರ ಮತ್ತೆ ಕಂಟೆಂಟ್ ತರ ಏನಿದೆ ಅದಕ್ಕೆಲ್ಲ ಏನೇನ್ ಬೇಕು, ನಮ್ಮ ಪ್ರೇಕ್ಷಕರಿಗೆ ಏನ್ ಬೇಕು ಅದೆಲ್ಲ ಸ್ವಲ್ಪ ಗ್ಲಾಮರು ಅದೆಲ್ಲ ಕೂಡ ಕೂಡ ಇದೆ. ಅದು ಅತಿಯಾಗಿ ಮಾಡೋಕ್ ಹೋಗಿಲ್ಲ. ಆ ಅವಶ್ಯಕತೆ ಎಷ್ಟಿದೆ ಕಂಟೆಂಟ್ಗೆ ಮೂವಿಗೆ ಎಷ್ಟು ಬೇಕು ಅಷ್ಟಿದೆ. ಎಸ್ ಅನ್ನೋದು ಎಲ್ಲ ಕ್ವಶನ್ ಮಾರ್ಕ್ ಏನಕ್ಕೆ ಅಂತ ಹೇಳಿದ್ರೆ ಒಂದು ಕಂಟೆಂಟು, ಅದ್ರ ಸಸ್ಪೆನ್ಸು, ಸೈಲೆನ್ಸು ಏನಿದೆ, ಬೇರೆ ಏನಿದೆ ಅದೆಲ್ಲ ಕೂಡ ಆ ಒಂದು ಇದೆಲ್ಲ ಬರುತ್ತೆ. ಮತ್ತೆ ಎಲ್ಲ ಇಲ್ಲಿರುವಂತ ಎಲ್ಲ ಆರ್ಟಿಸ್ಟ್ಗಳು ಕೂಡ ಇನ್ನೂ ತುಂಬಾ ಆರ್ಟಿಸ್ಟ್ ಜನ ಇದ್ದಾರೆ ಬಂದು ಪ್ರಾಪರ್ ಆಗಿ ನನ್ನ ವೃತ್ತಿ ನಾನು ಮೋಹನ್ ಕುಮಾರ್ ಅಂತೇಳಿ ಅಡ್ವೊಕೇಟು ಮತ್ತೆ ಪ್ರೊಡ್ಯೂಸರು, ಜೊತೆಗೆ ಫಿಲಂ ಚೇಂಬರ್ ಮೆಂಬರ್ ಕೂಡ ನಾನು. ನನ್ನ ನೇಟಿವ್ ಪ್ಲೇಸು ಮಂಡ್ಯ. ಮಂಡ್ಯ ಹತ್ರ ಕೆರಗೋಡಲ್ಲಿ, ಕೆರಗೋಡ್ ಪಕ್ಕ ಒಂದು ಇರೋ ಸಿದ್ದೇಗೌಡನ ದೊಡ್ಡ ಗ್ರಾಮ ಅಂತ ಬರುತ್ತೆ. Content movie ಜೊತೆಗೆ ಹಾರರು ಇದೆ, ಇನ್ವೆಸ್ಟಿಗೇಷನ್ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಜೊತೆಗೆ ಮೆಸೇಜು, ತಂದೆ ತಾಯಿಗೆ ಲೈಫನ್ನ ಯಾವ ತರ ಸ್ಪೈಲ್ ಮಾಡ್ಬಿಡ್ತಾರೆ ಯಾವುದೋ ಒಂದು ಕಾಲ್ಪನಿಕ ಆ, ಒಂದು ಇಂಟೆನ್ಷನ್ಗೋಸ್ಕರ, ಅದ್ರ ಬಗ್ಗೆ ಎಲ್ಲ ಕೂಡ ಇದೆ. ನಾರ್ಮಲ್ ರೀತಿ ಎಲ್ಲ ಡಿಫ್ರೆಂಟ್ ಸ್ಟೋರಿ ಸರ್. ಬಟ್ ಎಲ್ಲ ರೀತಿ ವಿತ್ ಕಾಮಿಡಿ ಇದೆ. ಬೇಜಾರಾಗ್ಬಾರ್ದು. ನೀವು ಬಂದು ಒಂದು ಟೂ ಅವರ್ಸ್ ಮೂವಿ ನೋಡ್ತೀರಿ ಅಂತ ಹೇಳಿದ್ರೆ, ಒಂದು ಹಂಡ್ರೆಡ್ ರುಪೀಸು ಕೊಡ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು. ಖಂಡಿತ ನಾನು ನಿಮಗೆ ಈ ಒಂದು ಪ್ರೆಸ್ ಮುಖಾಂತರ ಅಶೂರ್ ಮಾಡ್ತೀನಿ.
ಸೊ ಒನ್ ಲೈನ್ ಏನಂದ್ರೆ, ಈಗಿನ ಜನ್ರೇಷನ್ ಆಗಲಿ, ಈಗಿನ ಯೂತ್ಸ್ ಆಗಲಿ, ಯಾವ ಥರ ಇದ್ದಾರೆ, ಲೈಫ್ನ ಯಾವ ಥರ ಎಂಜಾಯ್ ಮಾಡ್ತಾರೆ ಅನ್ನೋದನ್ನ ಇದರಲ್ಲಿ ನಾವು ತೋರಿಸಿದ್ದೀವಿ. ಆ್ಯಂಡ್ ತುಂಬ ಖುಷಿ ನನಗೆ, ಯಾಕೆಂದರೆ ಇದೊಂದು ಸ್ವಲ್ಪ ವಿಮೆನ್ ಓರಿಯೆಂಟೆಡ್ ಕಾನ್ಸೆಪ್ಟ್ಸ್ ಇದೆ. ನೀವು ನೋಡ್ಬೋದು, ಆದಷ್ಟು ಹುಡುಗಿರೇ ನಾವಿದ್ದೀವಿ. ಸೊ ಅದೊಂದು ಗರ್ಲ್ಸ್ ಥೀಮ್ ಅಂದ್ಕೊಂಡು, ಒಂದು ಗರ್ಲ್ಸ್ ಗ್ಯಾಂಗ್ ಅಂದ್ಕೊಂಡು ಆ, ಈ ಸಿನಿಮಾ ಒಂದಿದೆ. ಸೊ ಈ ಥರ ಅವರ ಲೈಫ್ ಸ್ಟೈಲ್ ಹೇಗಿರುತ್ತೆ ಅನ್ನೋದು, ಡಿಫ್ರೆಂಟ್ ಸೆಟ್ ಆಫ್ ಗರ್ಲ್ಸ್, ಅದೊಂದು ಸ್ಟೋರಿ ಲೈನ್ ಹೋಗುತ್ತೆ ಇದರಲ್ಲಿ. ಆ್ಯಂಡ್ ತುಮ್ ಇವಾಗಿನ ಯೂತ್ಸ್ಗೆ ಇದು ಕನೆಕ್ಟ್ ಆಗುತ್ತೆ, because ಇದು ನನ್ನ ಸೆಕೆಂಡ್ ಫಿಲಮ್ ಅವ್ರ ಜೊತೆಗೆ. ಅವ್ರ ವರ್ಕ್ ಎಲ್ಲರಿಗೂ ಗೊತ್ತಿದೆ, ತುಂಬ ಫಾಸ್ಟಾಗಿ ಮಾಡ್ತಾರೆ. ಹಾಗೆ ಆ, ಆ ಔಟ್ಪುಟ್ಸ್ ಕೂಡ ಅದೇ ಥರ ಬಂದಿದೆ. ಆ್ಯಂಡ್ ನಮ್ಮ ಮೋಹನ್ ಸರ್ಗೆ ಅವರತ್ತದು ಆಗಿದೆ. And thank you so much sir, ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಅಂದರೆ ಈ ಲವರ್ ಗರ್ಲ್ ಅಲ್ಲ ಅಂತ ಹೇಳಿದ್ರಲ್ಲ, ಆ ಥರ ಕ್ಯಾರೆಕ್ಟರೇ ಹೋಗುತ್ತೆ. ಸೊ ಈಗಿನ ಜನ್ರೇಷನ್ ಹುಡುಗಿರು ಹೇಗಿರ್ತಾರೆ, ಹೇಗೆ ಲೈಫ್ ಎಂಜಾಯ್ ಮಾಡ್ತಾರೆ ಅನ್ನೋದನ್ನ ಇದರಲ್ಲಿ ತೋರಿಸಿದ್ದಾರೆ.
ಮೂವಿ ತುಂಬ ಚೆನ್ನಾಗಿದೆ. ಊಟ ಅಂದರೆ ಎಲ್ಲದೂ ಇರುತ್ತಲ್ಲ, ಅದೇ ಥರನೇ ಇದು. ಉಪ್ಪು, ಹುಳಿ, ಖಾರ, ಸ್ವೀಟು ಎಲ್ಲದೂ ಇದೆ. ಕಾಮಿಡಿ ಇದೆ, ಹಾರರ್ ಇದೆ, ಆಮೇಲೆ ಸೆಂಟಿಮೆಂಟಲ್ ಇದೆ, ಎಲ್ಲದೂ ಇದೆ. ಆ, ಒಳ್ಳೆ ಜಾಗದಲ್ಲಿ ಶೂಟಿಂಗ್ ಮಾಡಿದ್ದೀವಿ. ಕುಂದಾಪುರ ಮತ್ತು ಒಳ್ಳೆ ಲೊಕೇಶನ್ ಎಲ್ಲ ಚೆನ್ನಾಗಿದೆ. ಬ್ಯಾಂಗ್ಳೂರಲ್ಲೂ ಮಾಡಿದ್ವಿ. ತುಂಬ ಚೆನ್ನಾಗಿದೆ ಮೂವಿ. ಎಲ್ಲರೂ ಬಂದ್ಬಿಟ್ಟು ನೋಡಿ. ಅಂದರೆ ದಯವಿಟ್ಟು ಎಲ್ಲರೂ ಬಂದ್ಬಿಟ್ಟು ನೋಡಿ. Thank you so much.
Thank you ನನಗೆ ಒಂದು ಆಪರ್ಚುನಿಟಿ ಕೊಟ್ಟು. ನನ್ನ ಹೆಸರು ಪ್ರೀತಿ ಅಂತ. ಖುಷಿ ಆಗ್ತಿದೆ ಈ ಟೀಮ್ ಜೊತೆ ವರ್ಕ್ ಮಾಡಿ, ಮತ್ತೆ ಫ್ಯೂಚರಲ್ಲಿ ಇನ್ನೂ ವರ್ಕ್ ಮಾಡ್ಬೇಕಂತ ಇಷ್ಟಪಡ್ತಿದ್ದೀನಿ. Thank you so much sir.
ಅಲ್ಲಿ the best director ಅಂತ ಅನ್ಸಿದ್ದು ಸ್ವಾಮಿ ಸರ್ ಕೂಡ. ಸೊ ಅವ್ರ ಸಿನಿಮಾ ಅಂತ ಬಂದರೆ ನಾನು ಊಟ ಮಾಡಲಿ, ನಿದ್ದೆ ಮಾಡಲಿ, ಅವ್ರ ಸಿನಿಮಾ ಅವ್ರದ್ದು ಸಿನಿಮಾ ಡೇಟ್ಸ್ಗೆ ವೆಯ್ಟ್ ಮಾಡ್ತಾ ಇರ್ತೀನಿ. ಚಾನ್ಸ್ ಕೊಟ್ಟಿದ್ದು. ಸೊ ಡೈರೆಕ್ಟರ್ ಸರ್ಗೆ ಆ್ಯಂಡ್ ಪ್ರೊಡ್ಯೂಸರ್ ಮೋಹನ್ ಸರ್ಗೆ thank you so much for this best opportunity. And ಇಲ್ಲಿರೋ ನನ್ನ ಕೋ ಆ್ಯಕ್ಟರ್ಸ್ ಎಲ್ರಿಗೂ all the best them future, bright future.
Glam ಮಾಡ್ತೀನಿ, ದೇವ್ರ ಪಾತ್ರ ಮಾಡ್ತೀನಿ ಅಂದ ತಕ್ಷಣ ಅವರೇನು ಒಳ್ಳೆಯವರು ಕೆಟ್ಟವ್ರು ಅಂತ ಜಡ್ಜ್ ಮಾಡಬಾರ್ದು ಯಾರನ್ನು.
ಅಭಿಮಾನಿಗಳಿಗೂ ನಾ ಸತೀಶ್ ಗೌಡ ಮಾಡುವ ನಮಸ್ಕಾರಗಳು. ಈ ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ. ಆ ಪಾತ್ರದ ಬಗ್ಗೆ ನನಗೆ ಹೆಮ್ಮೆ ಇದೆ. ಸಿ- ಚಿತ್ರ ಚೆನ್ನಾಗಿ ಮೂಡ್ ಬಂದಿದೆ, ಜೊತೆಗೆ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಕನ್ನಡ ಚಿತ್ರರಂಗದ ಪ್ರೇಕ್ಷಕರು, ಕಲಾಭಿಮಾನಿಗಳು ಚಿತ್ರರಂಗದ ಚಲನಚಿತ್ರನ ಸಿನಿಮಾ ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ನಾನು ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Dance choreographer
ಈ ಕನ್ನಡ ಇಂಡಸ್ಟ್ರಿಯಲ್ಲಿ ಡ್ಯಾನ್ಸ್ ಕೊರಿಯೋಗ್ರಾಫರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮ ಹೊಸೊಬ್ಬರನ್ನ ಬೆಳೆಸಿ ಅಂತ ಇದ್ದಾರೆ. ದಯವಿಟ್ಟು ಹ್ಯಾಟ್ಸ್ ಆಫ್ ಸರ್, ನಿಜವಾಗ್ಲೂ ನಮ್ಮಂಥ ಹೊಸೊಬ್ಬರನ್ನ ಬೆಳೆಸಿ, ದಯವಿಟ್ಟು ಎಲ್ಲರೂ ಅವ್ರ ಬಗ್ಗೆ ಪಬ್ಲಿಸಿಟಿ ಮಾಡಿ ಅಂತ ಇದ್ದಾರೆ. ಅದು ಒಂದು ಹೆಮ್ಮೆ ವಿಷಯ. ಯಾವ ಪ್ರೊಡ್ಯೂಸರು ಹಂಗೆ ಹೇಳಲ್ಲ, ಬಟ್ ಇವ್ರು ಹೇಳಿದ್ದಾರೆ, ತುಂಬ ಖುಷಿ ಆಯಿತು ಸರ್. ಹಾಗೆ.
ದೇವದಲ್ಲಿ ಒಂದು ಚಿಕ್ಕ ರೋಲ್ ಕೊಟ್ಟಿದ್ರು ಸ್ವಾಮಿ ಸರು. ಅವ್ರಿಗೆ ಸ್ವಾಮಿ ಸರ್ಗೆ ತುಂಬ thanks. ಮತ್ತು ಮೋಹನ್ ಸರು ಈ ಚಿತ್ರದಲ್ಲಿ ನಮಗೆ ತುಂಬ ಅವಕಾಶ ಮಾಡಿಕೊಟ್ರು. ಇದರಲ್ಲಿ ದೊಡ್ಡ ರೋಲೇ ಕೊಟ್ಟಿದ್ದಾರೆ. ಇದರಲ್ಲಿ ನನ್ನ ಕ್ಯಾರೆಕ್ಟ್ರು ಲವರ್ ಬಾಯ್. ಸಿನಿಮಾಕ್ಕೆ ಏನೇನು ಬೇಕು, ಒಂದು ಗ್ಲಾಮರ್ ಆಗಲಿ, ಒಂದು ಕತೆಗೆ ಹದಿನಾರಿಂದ ಅರವತ್ತೈದು ವರ್ಷದವರೆಗೂ ಜನ ನೋಡ್ಬೋದು. ಯಾವುದೇ ರೀತಿ ಏನು ಪ್ರಾಬ್ಲಮ್ ಇಲ್ಲ. ಫ್ಯಾಮಿಲಿ ಕುತ್ಕೊಂಡು ಸಿನಿಮಾ ನೋಡ್ಬೋದು. ಎಲ್ಲ ಹೇಳ್ದಂಗೆ ಜಸ್ಟ್ ಉಪ್ಪಿನಕಾಯಿ ಅಷ್ಟೇ, ಬಟ್ ಟೀಸರಲ್ಲಿ ತೋರಿಸಿದ್ದಾರೆ. ತುಂಬ ಚಿತ್ರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸ್ವಾಮಿ ಸರ್ಗೆ ತುಂಬ ಧನ್ಯವಾದಗಳು, ನನಗೆ ತುಂಬ ಅವಕಾಶ ಮಾಡಿಕೊಟ್ರು.
ಅಂತ ಪ್ರತಿಯೊಬ್ಬ ಹೊಸೊಬ್ಬರಿಗೆ ಸಿನಿಮಾ ಕೊಡ್ತಾ ಇದ್ದಾರೆ. ಹಾಗೆ ಯಾವುದೇ ರೀತಿ ಒಬ್ಬ ಕಲಾವಿದನಿಂದ ಇತ್ತೀಚೆಗೆ ನೀವು ನೋಡಿರ್ಬೋದು, ನೋಡಿ ಗೆಲ್ಲಿಸಿ. ಈ ಸಿನಿಮಾದ ಕಂಟೆಂಟಲ್ಲಿ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಏನು ಬರುತ್ತೆ, ಹಾಗೆ ಆ ಮನುಷ್ಯನಿಗೆ ಪಾಠನ ಈ ಸಿನಿಮಾದಲ್ಲಿ ಕಲಿಬೋದು. ಆ ಥರ ಕಂಟೆಂಟ್ ಇದರಲ್ಲಿದೆ. Thank you.
ಮೊದಲನೇದಾಗಿ ನಾನು ಈ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂದರೆ ನಂಗೆ ತುಂಬಾ ಖುಷಿ ಆಯಿತು. ಆ್ಯಂಡ್ ಮೋಹನ್ ಸರ್ ಬಗ್ಗೆ ಅಂದರೆ ನಾನು ಅವ್ರ ಸೆಕ್ ಅವ್ರ ಸೊ ಸೆಕೆಂಡ್ ಪ್ರೊಡ್ಯೂಸ್ ಮಾಡಿದ ಮೂವಿಲಿ ಮಾಡಿ ಮಾಡಿದ್ದೆ. ತುಂಬ ಖುಷಿ ಆಯಿತು. ಒಳ್ಳೆ ಪ್ರೊಡ್ಯೂಸರ್, ಹಾಗೆ ಹೊಸ ಹೊಸ ಕಲಾವಿದರಿಗೆ ತುಂಬ ಒಳ್ಳೆ ಅವಕಾಶನ ರೂಪಿಸ್ಕೊಡ್ತಾ ಇದ್ದಾರೆ. ನಿಮ್ಮಿಂದ ಇನ್ನೂ ಹೊಸ ಹೊಸ ಕಲಾವಿದರು ತೆರೆ ಮೇಲೆ ಬರಲಿ, ಅವ್ರಿಗೂ ಒಂದು ಒಳ್ಳೆ ಫೇಮ್ ಆಗಲಿ ಅಂತ ಕೇಳ್ಕೊತೀನಿ ಸರ್.
ಚೆನ್ನಾಗಿ ಒಂದು ಯಾವ್ದೋ.